ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಜಮಖಂಡಿ ದಿನಾಂಕ 27/10/2025ರಂದು ಮಾನ್ಯ ತಹಶೀಲ್ದಾರ್ ಸಾಹೇಬರು ಜಮಖಂಡಿ ಇವರ ಸಮ್ಮುಖದಲ್ಲಿ ಮನವಿ ಸಲ್ಲಿಸಲಾಗಿತ್ತು. 21-22ನೇ ಸಾಲಿನ ಸಕ್ಕರೆ ಕಾರ್ಖಾನೆ ಪ್ರತಿ ಟನ್ನಿಗೆ 62 ರೂಪಾಯಿ ಬಾಕಿ ಕೊಡಬೇಕು. 23-24ನೇ ಸಾಲಿನ 114 ರೂಪಾಯಿ ಕಬ್ಬು ಕಟಾವುದಾರರ ಬಿಲ್ಲು ಕೊಡಬೇಕು. 24-25ನೇ ಸಾಲಿನ ಎರಡನೇ ಕಂತಿನ ಹಾಗೂ 200 ರೂಪಾಯಿ ಪ್ರತಿ ಟನ್ನಿನ ರೂಪಾಯಿ ಕೊಡಬೇಕೆಂದು, 25-26ನೇ ಸಾಲಿನ ಪ್ರಸ್ತುತ ಹಂಗಾಮಿನ ನ್ಯಾಯಯುತವಾಗಿ ನಿಗದಿತ ದರ ನೀಡಬೇಕು. ಪ್ರತಿ ಟನ್ನಿಗೆ ರೈತರಿಗೆ 4,000 ರೂಪಾಯಿ ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿರುತ್ತಾರೆ. ರೈತ ಮುಖಂಡರಾದ ಹನುಮಂತ ಮಗ್ದುಮ್, ಕಲ್ಲಪ್ಪ ಬಿರಾದಾರ್, ಪೈಗಂಬರ್ ಮೋಮಿನ್, ಮಲ್ಲಿಕಾರ್ಜುನ್ ಬೆಕ್ಕೇರಿ, ಬಸು ನ್ಯಾಮಗೌಡ್, ಮುರುಗ್ಯಪ್ಪ ದಳವಾಯಿ, ಶಿವಲಿಂಗ ತೇಲಿ, ಭೀಮಪ್ಪ ಮದಲಮಟ್ಟಿ, ರಾಜು ಗುಡ್ಲಿ ಇನ್ನಿತರು ರೈತರು ಉಪಸ್ಥಿತರಿದ್ದರು. ನಮಸ್ಕಾರ. SM ಸುದ್ದಿ ಮಿತ್ರ, ಜಮಖಂಡಿ.
ಇವತ್ತು ಒಂದು ಮನವಿ ಕೊಡುವ ಒಂದು ಉದ್ದೇಶ, 2021-22ನೇ ಸಾಲಿನ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನ ಅನೇಕ ಸಕ್ಕರೆ ಕಾರ್ಖಾನೆಗಳು 62 ರೂಪಾಯಿ ಬಾಕಿಯನ್ನು ಉಳಿಸಿಕೊಂಡಿವೆ. ಆ ಬಾಕಿಯನ್ನು ಆದಷ್ಟು ಬೇಗ ಎಲ್ಲ ನಮ್ಮ ರೈತರಿಗೆ ಒಂದು 62 ರೂಪಾಯಿಯನ್ನು ಕೊಡಬೇಕನ್ನುವಂಥ ಒಂದು ಒತ್ತಾಯವನ್ನು ಪಡಿಸುತ್ತೇವೆ. 2024, 23, 24ನೇ ಸಾಲಿನ ಈ ಕಟಾವುದಾರರ 114 ರೂಪಾಯಿಯನ್ನು ಬೇಗನೆ ಒಂದು ಕಟಾವುದಾರರ ಖಾತೆಗೆ ಜಮಾ ಕೊಡಬೇಕು. ಹಾಗೂ 2024-25ನೇ ಸಾಲಿನ, ಅಂದರೆ ಕಳೆದ ವರ್ಷದಲ್ಲಿ ಕಬ್ಬಿನ ಒಂದು ಬಿಲ್ಲನ್ನು 3,000 ರೂಪಾಯಿಯನ್ನು ಸಂದಾಯ ಮಾಡಿದ್ದಾರೆ. ಇನ್ನು ಎರಡನೇ ಕಂತಿನ ಹಣವಾಗಿ ಒಂದು 200 ರೂಪಾಯಿಯನ್ನು ಕೊಡಬೇಕನ್ನುವಂಥ ಒತ್ತಾಯವನ್ನು ನಮ್ಮ ಎಲ್ಲ ರೈತರ ಪರವಾಗಿ ನಾವು ಕಾರ್ಖಾನೆ ಮಾಲಕರಿಗೆ ಹಾಗೂ ಸರ್ಕಾರಕ್ಕೆ ಒತ್ತಾಯಪಡಿಸುತ್ತೇವೆ. 2025-26ನೇ ಸಾಲಿನ, ಅಂದರೆ ಪ್ರಸಕ್ತ ಹಂಗಾಮಿನ ಒಂದು ನ್ಯಾಯಯುತವಾದ ಬೆಲೆಯನ್ನು ಕಾರ್ಖಾನೆ ಮಾಲಕರು, ಸರ್ಕಾರ ನಮಗೆ ಒಂದು ಕೊಡಬೇಕನ್ನುವಂಥ ಒಂದು ಒತ್ತಾಯ ಪಡಿಸುತ್ತೇವೆ. ಯಾಕಂದರೆ ಕಳೆದ 8-10 ವರ್ಷದಿಂದ 2700, 2800, 2900 ಈ ರೀತಿ ಒಂದು ದರವನ್ನು ಕೊಡುತ್ತಾ ಬಂದಿದ್ದಾರೆ. ಒಂದು 8-10 ವರ್ಷದಲ್ಲಿ ನಾವು ಒಂದು ಬೆಳೆಯನ್ನು ಬೆಳೆಯಬೇಕಾದ್ರೆ ಒಂದು 2ರಷ್ಟು, 3ರಷ್ಟು, 4ರಷ್ಟು ಖರ್ಚು ಹೆಚ್ಚಾಗಿದೆ. ಮತ್ತು ದಿನನಿತ್ಯ ನಾವು ಜೀವನ ನಡೆಸುವಂತಹ ಸಂದರ್ಭ ಒಂದು ನಾವು ನಮ್ಮ ಒಂದು ಮಕ್ಕಳ ಶಾಲೆ ಆಗಿರ್ಬೋದು, ಮದುವೆ ಆಗಿರಬಹುದು, ದವಾಖಾನೆ ಖರ್ಚಾಗಿರ್ಬೋದು, ಇವೆಲ್ಲ 3-4 ಪಟ್ಟು 10 ವರ್ಷದಲ್ಲಿ ಜಾಸ್ತಿ ಆಗಿರೋದ್ರಿಂದ ಈ ಕಬ್ಬಿನ ಕಾರ್ಖಾನೆಯವರು ಒಂದು 3,000 ರೂಪಾಯಿ ಕೊಡುವಂತ ಒಂದು ಕಬ್ಬಿನ ಬಿಲ್ಲು ನಮಗೆ ಸಾಕಾಗೋದಿಲ್ಲ. ಇದೊಂದು FRP ದರ ಹೆಚ್ಚಿಸಿ, ಕೇಂದ್ರ ಸರ್ಕಾರ ಹೆಚ್ಚಿಸಿ ನಮಗೆ ಒಂದು 3,500 ರೂಪಾಯಿ ಆದರೂ ಈ ವರ್ಷ ಕಾರ್ಖಾನೆ ಮಾಲೀಕರು ಕಬ್ಬಿನ ದರವನ್ನು ಒಂದು ಮೊದಲನೇ ಕಂತಿನ ಹಣವಾಗಿ ಕೊಡಬೇಕನ್ನುವಂತ ಒಂದು ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದಿಂದ ಒತ್ತಾಯಪಡಿಸುತ್ತೇವೆ. ಅಷ್ಟೇ ಅಲ್ಲದೆ ನಮ್ಗೆ ಈಗ ಗೊಂಜಾಳ ರೇಟ್ ರೀ, ಗೊಂಜಾಳ ದರ ಒಂದು ಅತಿ 1700, 1800 ಇರುವುದರಿಂದ ನಮಗ ಯಾವ ನಮ್ಮ ಖರ್ಚಿಗೂ, ನಾವು ಮಾಡಿದಂಥ ಖರ್ಚಿಗೂ ಸಾಲಂಗಿಲ್ಲ. ಸರ್ಕಾರ ಒಂದು ಬೆಂಬಲ ಬೆಲೆಯಾಗಿ ನಮ್ಮ ಜಮಖಂಡಿ ಒಂದು ತಾಲೂಕಿನಲ್ಲಿ ಆದಷ್ಟು ತಕ್ಷಣ ಒಂದು ಖರೀದಿ ಕೇಂದ್ರವನ್ನು ತೆರೆದು ಎಲ್ಲ ರೈತರ ಗೊಂಜಾಳವನ್ನು ಖರೀದಿ ಮಾಡಿ ಅವರಿಗೆ ಒಂದು ಸರಿಯಾದಂಥ ಒಂದು ನ್ಯಾಯಯುತ ಬೆಲೆ ಕೊಡಬೇಕನ್ನುವಂಥ ಒತ್ತಾಯವನ್ನು ಪಡಿಸುತ್ತಾ, ನಮ್ಮ ರೈತರಿಗೆ ಒಂದು ಸಂಕಷ್ಟ ಮೇಲೆ ಸಂಕಷ್ಟ ಎದುರಾಗಿ ಮೊನ್ನೆ ಒಂದು ಭೀಮಾ ನದಿಯಲ್ಲಿ ಪ್ರವಾಹ ಬಂದು ಸಾಕಷ್ಟು ಬೆಳೆ ಒಂದು ನೀರಿನಲ್ಲಿ ಒಂದು ಮುಳುಗಿದವೆ. ಅಷ್ಟೇ ಅಲ್ಲದೆ ನಮ್ಮ ಕೃಷ್ಣಾ ನದಿಯಲ್ಲಿ ಕೂಡ ಸಾಕಷ್ಟು ಹೊಳೆ ಬಂದು ಅಲ್ಲಿಯೂ ಕೂಡ ಬೆಳೆ ಮುಳುಗಿವೆ. ಮತ್ತು ಒಂದು ಬರದಿಂದ ಬೆಳೆ ನುಕ್ಸಾನ ಆಗೈತಿ, ಒಂದು ಬೆಳೆ ಒಂದು ಕೀಟನಾಶಕದಿಂದ ಬೆಳೆ ನಷ್ಟ ಆಗೈತಿ, ಒಂದು ಬೆಲೆ ಕಡಿತದಿಂದ ಕೂಡ ನಮ್ಮ ರೈತರು ಕಂಗಾಲಾಗಿದ್ದಾರೆ. ಇವೆಲ್ಲವನ್ನು ಸಹಿಸಿಕೊಂಡು ರೈತ ಕಂಗಾಲಾಗಿ ಒಂದು 0 ಪರಿಸ್ಥಿತಿಗೆ ಬಂದಿದ್ದಾನೆ. ಅವರ ನಮ್ಮ ರೈತರ ಒಂದು ಬಾರಿ ಆದರೂ ನಮ್ಮ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಬೇಕನ್ನುವಂಥ ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಾ ಕಬ್ಬು ಬೆಳೆಗಾರ ಸಂಘದಿಂದ ಹಾಗೂ ರೈತರಿಂದ ಒತ್ತಾಯ ಸರ್ಕಾರಕ್ಕೆ ಒತ್ತಾಯ ಪಡಿಸುತ್ತಾ, ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಆದಷ್ಟು ಬೇಗ ಈಡೇರಿಸಬೇಕು. ಈ ಕಾರ್ಖಾನೆ ಮಾಲೀಕರು ಇವು ನಾವು ಮನವಿಯಲ್ಲಿ ಬರೆದಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ಕಾರ್ಖಾನೆಗಳು ಪ್ರಾರಂಭಿಸಬೇಕು. ನಾವೇನು ಕಾರ್ಖಾನೆಗಳ ವಿರೋಧಿಗಳಲ್ಲ, ನಮಗೂ ಬೇಗ ಕಾರ್ಖಾನೆ ಪ್ರಾರಂಭ ಆಗಬೇಕು. ನಮ್ಮ ರೈತರು ಗ್ಯಾಂಗನ್ನು ತಂದಿರ್ತಾರೋ ಅವ್ರಿಗೂ ತೊಂದರೆ ಆಗತಿ. ಮತ್ತು ಈಗ ಒಂದು ಬೇಗ ಕಬ್ಬನ್ನು ಕಳಿಸಿ ಒಂದು ಬೇರೆ ಬೇರೆ ಬೆಳೆ ಮಾಡುವಂಥ ರೈತರು ಒಂದು ವಿಚಾರದಲ್ಲಿರುವಂಥ ಸಂದರ್ಭದಲ್ಲಿ ನಮ್ಮ ರೈತ ಸಂಘದಿಂದ ಒಂದು ಅಡಚಣೆ ಆಗಬಾರದು ರೈತರಿಗೆ. ಆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ಕಾರ್ಖಾನೆ ಚಾಲೂ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಪಡಿಸುತ್ತಾ.
ಚಾಲು ಮಾಡೋದು ಹೇಳ್ರಿ, ಅವ್ರಿಗೆ ಬಿಲ್ ಕೊಟ್ಟು ಚಾಲು ಮಾಡೋದು ಹೇಳ್ರಿ. ಬಿಲ್ ಚಾಲು ಮಾಡತ್ ಹೇಳ್ರಿ. ಯಾಕೆ ಚಾಲು ಮಾಡತ್ ಹೇಳ್ತೀರಿ?
ಈಗ ನಾವು ಮರ್ಯಾದೆ ಬರೆದಂತ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಿ, ಈಡೇರ ಮಾಡಿ ನಮಗೆ ಒಂದು ಅನುಕೂಲ ಮಾಡಿಕೊಟ್ಟು ತಮ್ಮ ಕಾರ್ಖಾನೆಗಳು ಚಾಲೂ ಮಾಡಿ ರೈತರಿಗೂ ಕೂಡ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನು ಪಡಿಸುತ್ತಾ, ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಇರೋದ್ರಿಂದ ಎಲ್ಲ ಬೇಡಿಕೆಗಳು ಈಡೇರಬೇಕು. ಅಷ್ಟೇ ಅಲ್ಲದೆ ಈ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ರೈತ ಮುಖಂಡರಿಗೂ, ಮಾಧ್ಯಮ ಸ್ನೇಹಿತರಿಗೂ, ಪೊಲೀಸ್ ಅಧಿಕಾರಿಗಳಿಗೂ, ಎಲ್ಲ ಅಧಿಕಾರಿಗಳಿಗೂ ನಮಸ್ಕರಿಸಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.